ನಾನು 1962ರಲ್ಲಿ ಮೊದಲನೇ ದಸರಾ ನೋಡಿದ್ದು. ನಾನು SLC ಓದ್ತಾ ಇದ್ದೆ ಹುಣಸೂರಿನಲ್ಲಿ. ಮಹಾರಾಜರು ಕುಳಿತಿದ್ರು. ನಾವು ಹುಣಸೂರು ಸೇವಾದಳದ ಬಟ್ಟೆ ಹಾಕ್ಕೊಂಡು ಬಂದಿದ್ದು. ಸೇವಾದಳದಾಗಿ ಮೊದಲನೇ ಸಾರಿ ಪ್ರೊಸೆಷನಲ್ಲಿ ಭಾಗವಹಿಸಿದ್ದು ಅದು. ಆವತ್ತಿನ ದಿನಗಳು ವಿಜೃಂಭಣೆ. ನಾವು ಆಗ್ತಾನೆ ಚಿಕ್ಕದು ಪ್ರಪಂಚ ನೋಡ್ತಾ ಇರ್ತೀವಿ. ಅದೊಂಥರ ವಿಶೇಷ. ಆವತ್ತು ಮಹಾರಾಜರು ನೋಡಿದ್ರೆ ನಾವು ದೇವ್ರು ನೋಡೋದು ಹಾಗೆ. ಅದು ಅದೇ ಆ ದಿನಗಳದೇ ಒಂಥರ. ಬಟ್ ಈಗಲೂ ನಾವು ನೋಡ್ತಾ ಇದ್ದರೆ ಅದೇನು ಕಡಿಮೆ ಆಗಲಿಲ್ಲ ಅಂತ ಅನಿಸುತ್ತೆ. ನಾನೀಗ 62ರಲ್ಲಿ ಮೊದಲನೇ ಸಾರಿ ನೋಡಿದ್ದು. ಆನಂತರ ಮೆಡಿಕಲ್ ಕಾಲೇಜಲ್ಲಿ 64ಕ್ಕೆ ಸೇರಿದೆ. 64ರಿಂದ ಸುಮಾರು 70, 60, 69, 70ರು ನೋಡ್ಕೊಂಡು ಬಂತಿದ್ದು. ಆಗಲೂ ಕೂಡ ನೋಡ್ತಾ ಇದ್ದೆ. ಬಟ್ ಎಲ್ಲದರಿಂದ ವಿಶೇಷವಾಗಿ ನಾನು ಈಗ ನೋಡೋದಾದರೆ ವರ್ಷ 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 ಇದರ ಕಳೆ ಹೆಚ್ಚಾಗ್ತಾ ಇದೆ ಮತ್ತು ಪೀಪಲ್ ಪಾರ್ಟಿಸಿಪೇಷನ್ ಜಾಸ್ತಿ ಆಗ್ತಾ ಇದೆ. ಮತ್ತು ಅನೇಕ ಕಲಾವಿದರಿರ್ಬೋದು, ಕಲಾ ತಂಡ ಇರ್ಬೋದು, ಮತ್ತು ಎಲ್ರಿಗೂ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಇದು ಸಂಗೀತ ಇರ್ಬೋದು, ಮತ್ತು ಸ್ಪೋರ್ಟ್ಸ್ ಇರ್ಬೋದು, ಹೀಗೆ ಎಲ್ಲ ಕ್ಷೇತ್ರದವ್ರಿಗೂ ಉತ್ತೇಜನ ಕೊಟ್ಟು ಈ ನಮ್ಮ ಪ್ರೊಸೆಸಲ್ಲಿ ಕೊಡ್ತಕ್ಕಂಥದ್ದು ಒಂದು ಒಳ್ಳೆ ಮೆಸೇಜ್ ಕೊಡ್ತದೆ. ಒಂದು ಮೆಸೇಜು ಗ್ಲೋಬಲ್ ಫೆಸ್ಟಿವಲ್ ಆಗ್ತಾ ಇದೆ.
ಗ್ಲೋಬಲ್ ಫೆಸ್ಟಿವಲ್ ಆಗ್ತಾ ಇದೆ.
ಇದೊಂದು ನಿಜವಾಗ್ಲೂ ಕೂಡ ಭಾಳ ಸಂತೋಷದ ವಿಷಯ. ಇದು ಇದೇ ರೀತಿ ನಾಡ ಹಬ್ಬ ಹೋಗಿ ರಾಷ್ಟ್ರ ಹಬ್ಬ ಆಗಲಿ ಅಂಥೇಳಿ ನಾನು ಹಾರೈಸ್ತೇನೆ. ಇದು ನಿಜವಾಗ್ಲೂ ಕೂಡ ಭಾಳ ಒಳ್ಳೆಯ ಒಂದು
ನಿಮ್ಮ ದಸರಾ ನೆನಪು ಸರ್, ಯಾಕಂದರೆ ಎಲ್ರಿಗೂ ಕೂಡ ಒಂದು ನೆನಪಿರ್ತದೆ. ಯಾಕಂದ್ರೆ ನೀವು ಕೂಡ ಹಿರಿಯರಿದ್ದೀರಿ, ಸಾಕಷ್ಟು ನೋಡಿದ್ದೀರಾ. ಏನಾದ್ರು ಮರೆಯಲಾಗದ ಘಟನೆ?
ಮರೆಯಲಾಗದ ನೆನಪು ಮಹಾರಾಜ ನೋಡಿದ್ದೆ ಭಾಳ ನನಗೆ. ಇದು ಮಹಾರಾಜ ನೋಡಿದ್ದು, ಆನೆ ಮೇಲೆ ಕುಳಿತುಕೊಂಡು ಹೋಗಿದ್ದು, ಅದು ನೋಡಿದಾಗ ಈಗಲೂ ಕಣ್ಣು ಕಟ್ಟದಾಗಿದೆ. ಅವರು ಕುಳಿತುಕೊಂಡು ಎಲ್ಲ ಕಡೆ ಕೈ ಕೈ ಮುಕ್ಕೊಂಡು ಹೋಗೋರು ಪಾಪ ಅವರು, ಎಲ್ರಿಗೂ ಕೈ ಮುಗಿಯೋರು, ನಾವು ಕೈ ಮುಗಿತಾ ಇದ್ದು. ಅದೊಂದು ಮಿಸ್ ಆಗಿರೋದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೆ ನಾನು.